ಕಾಂಗ್ರೆಸ್ ಪಕ್ಷ ಚುನಾವಣೆ ಸಂದರ್ಭದಲ್ಲೂ ತನ್ನ ಪ್ರಣಾಳಿಕೆಯಲ್ಲಿ ಹೇಳಿತ್ತು, ಜಾತಿ ಗಣತಿ ವರದಿಯನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ. ಇದೇ ವಿಚಾರವಾಗಿ ಡಿ.ಕೆ.ಸುರೇಶ್ ಯಾರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ ಅಂತ ಹೇಳಿ ಗೊತ್ತಿಲ್ಲ. ಜಾತಿ ಗಣತಿ ಜಾರಿ ಬಗ್ಗೆ ಪ್ರಣಾಳಿಕೆಯಲ್ಲಿ ನಾವು ಹೇಳಿದ್ವಿ. ಡಿ.ಕೆ.ಸುರೇಶ್ ಪ್ರಣಾಳಿಕೆ ಏನು ಅಂತ ನೋಡಬೇಕು. ಡಿ.ಕೆ.ಸುರೇಶ್ಗೆ ಅವರದ್ದೇ ಪಕ್ಷದ ನಾಯಕರಾಗಿರುವಂಥ BK Hariprasad ತಿರುಗೇಟನ್ನ ಕೊಟ್ಟಿರೋದು. ಇದು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ, ಚುನಾವಣಾ ಪ್ರಣಾಳಿಕೆಯಲ್ಲೂ ಕೂಡ ಹೇಳಿದ್ದೇವೆ. ಜಾತಿ ಗಣತಿ ವರದಿಗೆ ಮಹತ್ವ ಇದೆಯೋ ಇಲ್ವೋ ಗೊತ್ತಿಲ್ಲ. ಕಾಂಗ್ರೆಸ್ ಪ್ರಣಾಳಿಕೆ ಬಗ್ಗೆ ನಮಗೆ ಗೌರವ ಇದೆ. ರಾಹುಲ್ ಗಾಂಧಿ ಹೇಳಿರುವಂಥ ವಿಚಾರಕ್ಕೆ ಗೌರವ ಇದ್ದವರು ಒಪ್ಪಬೇಕಾಗತ್ತೆ. ವಿರೋಧ ಮಾಡೋದು ಸಹಜ, ವಿರೋಧ ಬಂದೇ ಬರುತ್ತೆ ಎನ್ನುವಂಥದ್ದಾಗಿ BK Hariprasad ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಡಿ.ಕೆ.ಸುರೇಶ್ ಯಾರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ ಅಂತ ಹೇಳಿ ಗೊತ್ತಿಲ್ಲ. ಜಾತಿ ಗಣತಿ ಜಾರಿ ಬಗ್ಗೆ ಪ್ರಣಾಳಿಕೆಯಲ್ಲಿ ನಾವು ಹೇಳಿದ್ದೀವಿ. ಡಿ.ಕೆ.ಸುರೇಶ್ ಪ್ರಣಾಳಿಕೆ ಏನು ಅಂತ ನೋಡಬೇಕು, ಮೊದಲು ಚುನಾವಣಾ ಪ್ರಣಾಳಿಕೆಯನ್ನು ನೋಡಬೇಕು. ಡಿ.ಕೆ.ಸುರೇಶ್ಗೆ ಅವರದ್ದೇ ಪಕ್ಷದ ನಾಯಕರಾಗಿರುವಂಥ BK Hariprasad ಈ ರೀತಿಯಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ.
ಬಟ್ ಇದು ರಾಹುಲ್ ಗಾಂಧಿ ಅವರ ಕಾರ್ಯಕ್ರಮ, ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ. ಚುನಾವಣಾ ಪ್ರಣಾಳಿಕೆ, ಚುನಾವಣೆ ಸಂದರ್ಭದಲ್ಲಿ ನಾವು ಜನಗಳಿಗೆ ಆಶ್ವಾಸನೆ ಕೊಟ್ಟಿದ್ವಿ. ಆ ಥರ ಹೇಳಿದ್ರೆ ಅವ್ರು ಒಂದ್ಸಲಿ ನೋಡಬೇಕಾಗುತ್ತೆ ನಮ್ಮ ಪ್ರಣಾಳಿಕೆ ಏನು ಅಂತ. ಸುರೇಶ್ ಅವ್ರು ನೋಡಿ ಆಮೇಲೆ ಹೇಳಿದಾರೋ ಇಲ್ಲೋ ಗೊತ್ತಿಲ್ಲ. ವರದಿಗೆ ಮಹತ್ವ ಇದೆಯೋ ಇಲ್ವೋ, ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ ಬಗ್ಗೆ ಗೌರವ ಇದ್ದವರೆಲ್ಲರೂ ಸಹ ಬೆಂಬಲವನ್ನು ಕೊಡಬೇಕು.
ಇನ್ಕ್ಲೂಡಿಂಗ್ ಸಚಿವರು.
ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ ಓದಿದವರು, ರಾಹುಲ್ ಗಾಂಧಿ ಅವರು ಹೇಳಿರ್ತಕ್ಕಂಥ ವಿಚಾರಗಳಿಗೆ ಗೌರವ ಇರ್ತಕ್ಕಂಥವ್ರು ಒಪ್ಪಬೇಕಾಗುತ್ತೆ. ಎಚ್ಚರಿಕೆ ಯಾರಿಗೆ ಕೊಟ್ಟಿದ್ದಾರೆ ನನಗೆ ಗೊತ್ತಿಲ್ಲ. ಬಟ್ ಇದು ರಾಹುಲ್ ಗಾಂಧಿ ಅವರ ಕಾರ್ಯಕ್ರಮ, ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ. ಚುನಾವಣಾ ಪ್ರಣಾಳಿಕೆ, ಚುನಾವಣೆ ಸಂದರ್ಭದಲ್ಲಿ ನಾವು ಜನಗಳಿಗೆ ಆಶ್ವಾಸನೆ ಕೊಟ್ಟಿದ್ವಿ. ಆ ಥರ ಹೇಳಿದ್ರೆ ಅವ್ರು ಒಂದ್ಸಲಿ ನೋಡಬೇಕಾಗುತ್ತೆ ನಮ್ಮ ಪ್ರಣಾಳಿಕೆ ಏನು ಅಂತ. ಸುರೇಶ್ ಅವ್ರು ನೋಡಿ ಆಮೇಲೆ ಹೇಳಿದಾರೋ ಇಲ್ಲೋ ಗೊತ್ತಿಲ್ಲ. ವರದಿಗೆ ಮಹತ್ವ ಇದೆಯೋ ಇಲ್ವೋ, ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ ಬಗ್ಗೆ ಗೌರವ ಇದ್ದವರೆಲ್ಲರೂ ಸಹ ಬೆಂಬಲವನ್ನು ಕೊಡಬೇಕು.
ಇನ್ಕ್ಲೂಡಿಂಗ್ ಸಚಿವರು.
ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ ಓದಿದವರು, ರಾಹುಲ್ ಗಾಂಧಿ ಅವರು ಹೇಳಿರ್ತಕ್ಕಂಥ ವಿಚಾರಗಳಿಗೆ ಗೌರವ ಇರ್ತಕ್ಕಂಥವ್ರು ಒಪ್ಪಬೇಕಾಗುತ್ತೆ. ಎಚ್ಚರಿಕೆ ಯಾರಿಗೆ ಕೊಟ್ಟಿದ್ದಾರೆ ನನಗೆ ಗೊತ್ತಿಲ್ಲ. ಬಟ್ ಇದು ರಾಹುಲ್ ಗಾಂಧಿ ಅವರ ಕಾರ್ಯಕ್ರಮ, ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ. ಚುನಾವಣಾ ಪ್ರಣಾಳಿಕೆ, ಚುನಾವಣೆ ಸಂದರ್ಭದಲ್ಲಿ ನಾವು ಜನಗಳಿಗೆ ಆಶ್ವಾಸನೆ ಕೊಟ್ಟಿದ್ವಿ. ಆ ಥರ ಹೇಳಿದ್ರೆ ಅವ್ರು ಒಂದ್ಸಲಿ ನೋಡಬೇಕಾಗುತ್ತೆ ನಮ್ಮ ಪ್ರಣಾಳಿಕೆ ಏನು ಅಂತ. ಸುರೇಶ್ ಅವ್ರು ನೋಡಿ ಆಮೇಲೆ ಹೇಳಿದಾರೋ ಇಲ್ಲೋ ಗೊತ್ತಿಲ್ಲ. ವರದಿಗೆ ಮಹತ್ವ ಇದೆಯೋ ಇಲ್ವೋ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಜನಾರ್ದನ್, ಒಂದ್ ಕಡೆಯಲ್ಲಿ ಜಾತಿ ಗಣತಿ ವರದಿ ಬಿಡುಗಡೆಗೆ ಪರವಿರೋಧ ಚರ್ಚೆ ಕಾಂಗ್ರೆಸ್ ವಲಯದಲ್ಲಿ ಆಗ್ತಾ ಇದೆ. ಗಮನಿಸ್ತಾ ಹೋಗೋದಾದ್ರೆ ಯಾಕೆಷ್ಟು ಭಿನ್ನಾಭಿಪ್ರಾಯ? ವರದಿ ಕೈ ಸೇರಿದ ಮೇಲೆ ಬಿಡುಗಡೆ ಆಗಬೇಕು ಅಂತ ಹೇಳಿದ್ರೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಬೇಕು ಅಂತ ಹೇಳಿ ಒಂದಷ್ಟು ನಾಯಕರು ಹೇಳ್ತಾರೆ, ಮತ್ತೊಂದಿಷ್ಟು ನಾಯಕರು ಹೇಳ್ತಾರೆ ಬೇಡವೇ ಬೇಡ, ಯಾವುದೇ ಕಾರಣಕ್ಕೂ ಈ ವರದಿ ಬಹಿರಂಗ ಆಗೋದು ಬೇಡ ಅಂತ ಹೇಳ್ತಾರೆ. ಯಾಕೆ ಭಿನ್ನಾಭಿಪ್ರಾಯ ಈ ವಿಚಾರದಲ್ಲಿ ಅಂತ ಹೇಳಿ?
ಸಂಪತ್, ಈ ಒಂದು ವಿಚಾರದಲ್ಲಿ ನೋಡ್ತಾ ಹೋದರೆ ಬಹಳ ದಿನಗಳಿಂದ ಕಾಂಗ್ರೆಸ್ನಲ್ಲಿ ಒಳಗಿಂದ ಒಳಗಡೆನೆ ಒಂದು ರೀತಿಯ ಅಸಮಾಧಾನಗಳು, ಪರ ವಿರೋಧಗಳು ಕೇಳಿ ಬರ್ತಾನೆ ಇದೆ. ಕಾಂತರಾಜ್ ಅವರು ಈ ವರದಿಯನ್ನು ಕೊಟ್ಟ ನಂತರದಲ್ಲಿ, ಸರ್ಕಾರಕ್ಕೆ ವರದಿ ಕೊಟ್ಟ ನಂತರದಲ್ಲಿ ತಕ್ಷಣವೇ ಇದನ್ನು ಸರ್ಕಾರ ತೆಗೆದುಕೋಬೇಕು, ಅದನ್ನು ಬಿಡುಗಡೆ ಮಾಡಬೇಕು, ಜನರಿಗೆ ತಿಳಿಸಬೇಕು ಅನ್ನೋಂಥ ಒಂದು ಆಗ್ರಹ ಆವತ್ತೇ ಕೇಳಿಬಂದಿತ್ತು. ಆದರೆ ಒಕ್ಕಲಿಗ ಮತ್ತು ಲಿಂಗಾಯತ್ ಸಮುದಾಯದ ಸಚಿವರೆಲ್ಲರೂ ಕೂಡ ಇದಕ್ಕೆ ತೀವ್ರವಾದಂಥ ವಿರೋಧವನ್ನು ವ್ಯಕ್ತಪಡಿಸ್ತಾ ಬರ್ತಾ ಇದ್ದಾರೆ. ಯಾಕಂದರೆ ಇದು ಅವರಿಗೆ ಎಲ್ಲೋ ಒಂದು ಕಡೆಯಲ್ಲಿ ಹಿನ್ನಡೆ ಆಗತ್ತೆ, ಆ ಥರದ ಭಾವನೆಗಳು, ಏನೇನೋ ವಿಚಾರಗಳು, ಲೆಕ್ಕಾಚಾರಗಳು, ರಾಜಕೀಯ ಲೆಕ್ಕಾಚಾರಗಳು ಇದೆಲ್ಲವೂ ಕೂಡ ಇದ್ದಾವೆ. ಇದರ ನಡುವೆಯಲ್ಲಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ವರದಿಯನ್ನು ಸಿದ್ಧಪಡಿಸಿ ಸರ್ಕಾರ ಕೊಟ್ಟು, ಆ ವರದಿ ಕೆಲವೊಂದು ಹಂತದಲ್ಲಿ ವರದಿಯೇ ಸರಿಯಾಗಿಲ್ಲ, ಅದರ ಸಂಗ್ರಹ ಮಾಡಿದ ರೀತಿ ಸರಿಯಿಲ್ಲ, ಸಾಕಷ್ಟು ಕಡೆಯಲ್ಲಿ ಜನರಿಗೆ ರೀಚೇ ಆಗಿಲ್ಲ ಅಂಥ ವರದಿ ಅದು ಅನ್ನೋ ಆ ಮಾತುಗಳು ಕೂಡ ಕೇಳಿಬಂತು. ನೂರಾರು ಕೋಟಿ ರೂಪಾಯಿ ಖರ್ಚಾಗಿದೆ. 162 ಕೋಟಿ ರೂಪಾಯಿಗಿಂತ ಹೆಚ್ಚಿನ ಹಣ ಖರ್ಚಾಗಿ ಇಬ್ಬರಿಬ್ಬರು ಅಧ್ಯಕ್ಷರು ಈ ಸಂದರ್ಭದಲ್ಲಿ ಅದರ ಬಗ್ಗೆ ಕೆಲಸವನ್ನು ಮಾಡಿದ್ದಾರೆ. ಮೊದಲು ಕಾಂತರಾಜ್ ಮಾಡಿದ್ರು, ಆಮೇಲೆ ಜಯಪ್ರಕಾಶ್ ಹೆಗಡೆ ಅವರು ಈ ವರದಿಯನ್ನು ಕೊಡಲಿಕ್ಕೆ ಕೆಲಸವನ್ನು ಮಾಡಿದ್ರು. ಆದರೆ ಸರ್ಕಾರ ಇದುವರೆಗೂ ಸಹಿತ ಆ ಗಣತಿ ವಿಚಾರದ ಜಾತಿ ಜನಗಣತಿ ಅಂತ ಹೇಳಿ ಮಾಡಿಕೊಂಡಂಥ ವಿವರವನ್ನು, ವರದಿಯನ್ನು ಜನರ ಮುಂದೆ ಇಡಲಿಕ್ಕೆ ಹಿಂದೇಟನ್ನು ಹಾಕ್ತಾ ಇದೆ. ಈ ವಿಚಾರವಾಗಿ ಇವತ್ತು ವಿಧಾನ ಪರಿಷತ್ನ ಸದಸ್ಯರಾಗಿಂಥ ಕಾಂಗ್ರೆಸ್ನ ಹಿರಿಯ ನಾಯಕ ಮಾತಾಡ್ತಾ ಹೇಳಿದ್ದಾರೆ, BK Hariprasad ಅವರು ಹೇಳಿದ್ದಾರೆ, ಸರ್ಕಾರಕ್ಕೆ ಕಂಟಕ ಬಂದರೂ ಪರವಾಗಿಲ್ಲ, ಅಂದರೆ ಸರ್ಕಾರ ಅಧಿಕಾರ ಕಳ್ಕೊಳ್ಳುವಂಥ ಸಂದರ್ಭ ಬಂದರೂ ಪರವಾಗಿಲ್ಲ, ಆ ವರದಿಯನ್ನು ಬಿಡುಗಡೆ ಮಾಡಲೇಬೇಕು, ಜನರಿಗೆ ಕೊಡಲೇಬೇಕು. ಕಾರಣ ಏನು ಅಂತಂದರೆ, ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯಲ್ಲಿ, ಮ್ಯಾನಿಫೆಸ್ಟೋನಲ್ಲಿ ಈ ವಿಚಾರವನ್ನು ಹೇಳಿತ್ತು, ಮಾಡ್ತೀವಿ, ಇದನ್ನು ಜನರಿಗೆ ಕೊಡ್ತೀವಿ, ವರದಿಯನ್ನು ಕೊಡ್ತೀವಿ ಅಂತೇಳಿ. ಆ ಹೇಳಿಕೆಯನ್ನು, ಆ ಒಂದು ಪ್ರಣಾಳಿಕೆಯಲ್ಲಿ ಹೇಳಿದಂಥ ವಿಚಾರವನ್ನೇ ಮಾಡಲಿಕ್ಕೆ ಹಿಂದೇಟು ಹಾಕಿದ್ರೆ ಏನು ಪ್ರಯೋಜನ ಆಯಿತು? ದಲಿತರ ಪರವಾಗಿ ಮಾತಾಡಿದ್ರೆ ಪ್ರಯೋಜನ ಆಯಿತು, ಅಹಿಂದ ಅಂತೇಳಿ ಸಭೆ ಮಾಡಿದ್ರೆ ಪ್ರಯೋಜನ ಏನಾಯಿತು ಅನ್ನೋಂಥ ವಿಚಾರವನ್ನು ಅವರು ಪ್ರಸ್ತಾಪವನ್ನು ಮಾಡಿದ್ದಾರೆ. DKಶಿ ಅವರ ವಿಚಾರದಲ್ಲೂ ಕೂಡ ಅವರು ಮಾತಾಡ್ತಾ ಹೇಳಿದ್ದಾರೆ, ಯಾರನ್ನ ಟಾರ್ಗೆಟ್ ಮಾಡಿ ಅವರು ಹೇಳಿದಾರೋ ಗೊತ್ತಿಲ್ಲ ಅನ್ನೋಂಥ ಮಾತನ್ನು BK Hariprasad ಅವರು ಹೇಳಿದ್ದಾರೆ. ಆದರೆ ಅಷ್ಟರ ಮಟ್ಟಿಗೆ BK Hariprasad ಅವರು ತಮ್ಮ ನಿಲುವಿಗೆ ಬದ್ಧರಾಗಿದ್ದಾರೆ. ಯಾವುದೇ ಕಾರಣಕ್ಕೂ ಸಹಿತ ಈ ವರದಿ ಜಾರಿ ಆಗಲೇಬೇಕು, ಈ ವರದಿಯನ್ನು ಕೊಡಲೇಬೇಕು, ಜನರಿಗೆ ರೀಚ್ ಆಗಲೇಬೇಕು, ಸರ್ಕಾರ ತಕ್ಷಣ ಇದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು. ವರದಿಯನ್ನು ಕೊಟ್ಟು ಇಷ್ಟು ದಿನ ಆದರೂ ಕೂಡ ಅದನ್ನು ಕ್ಯಾಬಿನೆಟ್ಗೆ ಇಟ್ಟಿಲ್ಲ, ಅಲ್ಲಿಟ್ಟಿಲ್ಲ, ಇದೇ ಕಥೆಗಳಾಗ್ತಾ ಇದ್ದಾವೆ. ಹೀಗಾದರೆ ಸರಿಯಲ್ಲ. ಸಂವಿಧಾನವನ್ನು ಒಪ್ಪಂಥವ್ರು, ರಾಹುಲ್ ಗಾಂಧಿಯನ್ನು ಕಾಂಗ್ರೆಸ್ನಲ್ಲಿ ಗೌರವಿಸುವಂಥವರು ಈ ವರದಿಯನ್ನು ಬೆಂಬಲಿಸಬೇಕು ಅಂತೇಳಿ ಆಗ್ರಹವನ್ನು BK Hariprasad ಅವರು ಮಾಡಿದ್ದಾರೆ. ಆದರೆ ಬಹಳ ದಿನಗಳಿಂದ ನಾವು ನೋಡ್ತಾ ಇದ್ದೀವಿ, ಈ ಸರ್ಕಾರದಲ್ಲಿ ಈ ವಿಚಾರವಾಗಿ ಪರ ವಿರೋಧಗಳು ನಡೀತಾನೇ ಇದ್ದಾವೆ. ಒಂದು ಕಡೆಯಲ್ಲಿ ಮುಖ್ಯಮಂತ್ರಿಗಳಿಗೆ ಉಭಯ ಸಂಕಟವೋ, ಅಥವಾ ಈ ವರದಿಯನ್ನು ತೆಗೆದುಕೊಂಡ್ರೆ ಭಾಳ ಸಂಕಷ್ಟ ಎದುರಾಗತ್ತೆ ಅಂತನೋ, ಅಥವಾ ಇರುವಂತಹ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದ ಸಚಿವರು, ನಾಯಕರು ಎಲ್ಲರೂ ಕೂಡ ಇದ್ರ ಬಗ್ಗೆ ಆಗ್ರಹ ಮಾಡಿದಾರೋ, ಯಾವುದೇ ಕಾರಣಕ್ಕೂ ಸ್ವೀಕರಿಸಬಾರ್ದು, ಅದನ್ನು ಮಂಡಿಸಬಾರ್ದು ಅಂತೇಳಿ ಆಗ್ರಹಪಡಿಸಿದಾರೋ ಗೊತ್ತಿಲ್ಲ. ಆದರೆ ಇದುವರೆಗೂ ಜಾರಿಗಂತೂ ಬರ್ತಾ ಇಲ್ಲ. ಡಿ.ಕೆ. ಶಿವಕುಮಾರ್ ಅವರು DCM ಆಗಿರುವಂಥವ್ರು ಬಹಳ ದಿನಗಳ ಹಿಂದೆಯೇ ಇದಕ್ಕೆ ವಿರೋಧವನ್ನು ಕೂಡ ವ್ಯಕ್ತಪಡಿಸಿದರು. ಒಕ್ಕಲಿಗ ಸಮುದಾಯದ ಬಹಳಷ್ಟು ಸಚಿವರು ಕೂಡ ವಿರೋಧವನ್ನು ವ್ಯಕ್ತಪಡಿಸಿದರು. ಈ ವರದಿಯನ್ನು ಅಕ್ಸೆಪ್ಟ್ ಮಾಡಬಾರ್ದು ಮತ್ತು ಜನರ ಮುಂದೆ ಇಡಬಾರ್ದು, ಮಂಡನೆ ಮಾಡಬಾರ್ದು ಅಂತೇಳಿ ಹೇಳ್ತಾ ಇದೆ. ಯಾಕೆ ಏನು ಅಂತ ಅನ್ನೋದು ಗೊತ್ತಿಲ್ಲ. ಆದರೆ ಸಿದ್ದರಾಮಯ್ಯನವರು ಈ ಸಂದರ್ಭದಲ್ಲಿ ತಮ್ಮ ನಿಲುವನ್ನು ತೆಗೆದುಕೊಳ್ತಾರಾ? ಸಿದ್ದರಾಮಯ್ಯನವರಿಗೆ ಇಲ್ಲಿ ಇನ್ನೊಂದು ಅವಕಾಶ ಇದೆ. ಒಂದು ಕಡೆಯಲ್ಲಿ ಮೂಡಾ ಹಗರಣದ ಸಂಕಷ್ಟದಲ್ಲಿ ಸಿಲುಕಿ ಅವರು ಈ ಸಂದರ್ಭದಲ್ಲಿ ಅಧಿಕಾರಕ್ಕೆ ರಾಜೀನಾಮೆಯನ್ನೇ ಕೊಡಬೇಕು ಅನ್ನೋಂಥ ಮಾತುಗಳು ಕೇಳಿ ಬರ್ತಾರೆ ಅಂತ ಈ ವೇಳೆಯಲ್ಲಿ ಏನಾದರೂ ಆಗಲಿ ನೋಡೋಣ ಅಂತೇಳಿ ವರದಿಯನ್ನು ಮಂಡನೆ ಮಾಡುವಂಥ ಧೈರ್ಯವನ್ನು ತೋರಿಸಲಿಕ್ಕೆ ಒಂದು ಅವಕಾಶ ಇದೆ. ಆದರೆ ಉಳಿದಂತಹ ಸಚಿವರುಗಳು ಅದಕ್ಕೆ ಅವಕಾಶ ಕೊಡ್ತಾರಾ ಅನ್ನೋದೇ ಡೌಟ್ ಇದೆ. ಇಲ್ಲಿ BK Hariprasad ಅವರ ರೀತಿಯಲ್ಲಿ ಕಾಂಗ್ರೆಸ್ನಲ್ಲಿ ಇನ್ನಷ್ಟು ಜನ ಮಾತಾಡ್ತಾರೆ ಅನ್ನುವಂಥ ಕುತೂಹಲ ಕೂಡ ಇದೆ. ಮತ್ತು BK Hariprasad ಅವರು ಇಷ್ಟಕ್ಕೆ ಮಾತಾಡಿ ಸುಮ್ಮನಾಗ್ತಾರಾ ಅನ್ನುವಂಥದ್ದು ಕೂಡ ನಮ್ಮ ಮುಂದೆ ಇರುವಂಥ ಪ್ರಶ್ನೆಯಾಗಿದೆ. ಸಂಪತ್.
ಜನಾರ್ದನ್, ಗಮನಿಸ್ತಾ ಹೋಗೋದಾದ್ರೆ ಜಾತಿ ಗಣತಿ ವರದಿ ಸರ್ಕಾರದ ಕೈ ಸೇರಿದ್ದು ಇವತ್ತು ನಿನ್ನೆ ಅಲ್ಲ, ಸಾಕಷ್ಟು ತಿಂಗಳುಗಳ ಹಿಂದೆ ಕೈ ಸೇರಿತ್ತು. ಆ ಸಂದರ್ಭದಲ್ಲೂ ಕೂಡ ಪರ ವಿರೋಧ ಚರ್ಚೆ ಆಗಿತ್ತು. ಆಮೇಲೆ ಸೈಲೆಂಟ್ ಆಗುತ್ತೆ ಆ ವಿಚಾರ. ಅದಾದ್ಮೇಲೆ ಎಷ್ಟೋ ಮೀಟಿಂಗ್ಗಳ ಮೇಲೆ ಮೀಟಿಂಗ್ ನಡೆದಿತ್ತು. ಈ ವಿಚಾರ ಈಗ ಯಾಕೆ ಮತ್ತೆ ಮುನ್ನೆಲೆಗೆ ಬಂತು ಅಂತ ಹೇಳಿ?
ಅಂದರೆ ಇಲ್ಲಿ ಹಲವಾರು ವಿಚಾರ ಕಾಂಗ್ರೆಸ್ನ ಒಳಗಡೆಯಲ್ಲಿ ಒಂದಷ್ಟು ಪ್ರಯತ್ನಗಳು ನಡೀತಾ ಇದೆ. ಈಗ ತಾನೇ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ BJP ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ಕೂಡ ಮಾತಾಡಿದ್ರು. ಮೂಡ ಹಗರಣ ಇನ್ನಿತರ ವಿಚಾರಗಳನ್ನು ಸರ್ಕಾರದ ಮುಂದೆ ಇರುವಂಥ ಆ ಸಮಸ್ಯೆಗಳನ್ನು ಮರೆಮಾಚಲಿಕ್ಕೆ ಅಥವಾ ವಿಷಯವನ್ನು ಡೈವರ್ಟ್ ಮಾಡಲಿಕ್ಕೆ ಸರ್ಕಾರ ಇಂಥ ಕೆಲಸಗಳನ್ನು ಮಾಡ್ತಾ ಇದೆ, ಇಂಥ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದೆ ಅಂತೇಳಿ ಅವರು ಆರೋಪವನ್ನು ಮಾಡಿದ್ದಾರೆ. ನೀವು ಹೇಳಿದಾಗೆ ವರದಿ ಕೊಟ್ಟು ಭಾಳಷ್ಟು ದಿನಗಳಾಗೋಗಿದೆ. ವರದಿಯನ್ನು ಕೊಡುವಂಥ ಸಂದರ್ಭದಲ್ಲಿಯೇ ಒಂದಷ್ಟು ಆಕ್ಷೇಪಗಳು ಬಂತು. ಮೂಲ ಪ್ರತಿಯೇ ಜಾತಿ ಜನಗಣತಿ ಮಾಡಿದಂಥ ಮೂಲ ಪ್ರತಿಗಳೇ ಒಂದಷ್ಟು ನಾಪತ್ತೆ ಆಗಿ ಹೋಗಿದ್ದಾವೆ, ಸಹಿ ಮಾಡಿದಂಥ ಪ್ರತಿಯೇ ನಾಪತ್ತೆ ಆಗಿ ಹೋಗಿದ್ದಾವೆ ಅಂತೇಳಿ ಬಂತು. ಕೆಲವೊಂದು ಕಾರ್ಯದರ್ಶಿಗಳೇ ಅಲ್ಲಿ ಸೈನ್ ಮಾಡಿಲ್ಲ, ಹಾಗಾಗಿ ಅದು ಊರ್ಜಿತವೇ ಅಲ್ಲ, ಅಕ್ಸೆಪ್ಟ್ ಮಾಡಲಿಕ್ಕೆ ಬರಲ್ಲ ಅನ್ನುವಂಥ ಮಾತುಗಳು ಕೂಡ ಕೇಳಿಬಂತು. ಅಂದರೆ ಜಾತಿ ಜನಗಣತಿ ವಿಚಾರದಲ್ಲಿ ಆರಂಭದಿಂದಲೂ ಸಹಿತ ಪರ ವಿರೋಧ ಚರ್ಚೆ ನಡೀತಾನೇ ಇದೆ. ಅದು ಯಾರೆಲ್ಲ ಅದನ್ನು ವಿರೋಧಿಸ್ತಾ ಇದ್ರೋ ಅವರೆಲ್ಲರೂ ಕೂಡ ಅಲ್ಲಿರುವಂತಹ ಲೋಪದೋಷಗಳನ್ನು ಎತ್ತಿಡಿಯುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಯಾರಿಗದು ಬೇಕು ಅಂತ ಅನ್ನಿಸ್ತಾ ಇದೆಯೋ ಅದನ್ನು ಅವರೆಲ್ಲರೂ ಕೂಡ ಆಗ್ರಹಿಸ್ತಾ ಇದ್ದಾರೆ. ಸರ್ಕಾರ ತಕ್ಷಣ ಅದನ್ನು ವರದಿಯನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು, ಜನರ ಮುಂದೆ ಇಡಬೇಕು, ಸಂಪುಟದಲ್ಲಾರು ಇಡೀ, ಸದನದಲ್ಲಾರು ಇಡೀ, ಒಟ್ಟಿನಲ್ಲಿ ಚರ್ಚೆ ಮಾಡಿ ಆದಷ್ಟು ಬೇಗ ಅದು ಏನೇನು ಪ್ರೊಸೆಸ್ ಇದೆಯೋ ಮಾಡಿ ಮುಗಿಸಿ ಇಡಬೇಕು ಅನ್ನೋಂಥ ಆಗ್ರಹವನ್ನು ಮಾಡ್ತಾ ಇದ್ದಾರೆ. BK Hariprasad ಇವತ್ತಲ್ಲ, ಅವತ್ತಿಂದನೂ ಕೂಡ ಆ ವಿಚಾರದಲ್ಲಿ ಅವರು ಆಗ್ರಹವನ್ನು ಮಾಡ್ತಾನೇ ಇದ್ದಾರೆ. ಮಾಡಲೇಬೇಕು, ಸರ್ಕಾರಕ್ಕೆ ಅದು ಏನಾಗುತ್ತೋ ಆಗಲಿ, ಸರ್ಕಾರ ಅಧಿಕಾರ ಬರುತ್ತೆ ಹೋಗುತ್ತೆ, ಅದು ಪ್ರಶ್ನೆಯೇ ಅಲ್ಲ. ನಾವು ಮಾತು ಕೊಟ್ಟಿದ್ದೀವಿ ಜನರಿಗೆ, ಪ್ರಣಾಳಿಕೆಯಲ್ಲಿ ಹೇಳಿದ್ದೀವಿ, ಹೇಳಿದ ಮೇಲೆ ಅದನ್ನು ಯಾಕೆ ನಿಲ್ಲಿಸಬೇಕು? ಅದನ್ನು ಕೊಡಲೇಬೇಕಲ್ವ ಜನರಿಗೆ, ಜನತೆ ಮುಂದೆ ನಾವು ಕೊಟ್ಟಂಥ ಆಶ್ವಾಸನೆಯನ್ನು ಈಡೇರಿಸಲೇಬೇಕಲ್ವ, ಇದ್ರಲ್ಲಿ ಏನು ಸಮಸ್ಯೆ ಇದೆ ಅನ್ನೋಂಥ ಪ್ರಶ್ನೆಯನ್ನು ಅವರು ಮಾಡ್ತಾ ಇದ್ದಾರೆ. ಇದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಈಗ ಏನು ಹೇಳುತ್ತೆ ಅನ್ನುವಂಥ ಕುತೂಹಲ ಕೂಡ ಇದೆ. ಯಾಕಂದರೆ ಅವರು ಹರಿಪ್ರಸಾದ್ ಅವರು ಮಾತಾಡ್ತಾ ರಾಹುಲ್ ಗಾಂಧಿ ಅವರ ಹೆಸರನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಹೈಕಮಾಂಡ್ ಮತ್ತು KPCC ಅಧ್ಯಕ್ಷರಾಗಿರುವಂಥ, AICC ಅಧ್ಯಕ್ಷರಾಗಿರುವಂಥ ಖರ್ಗೆ ಅವರು ಇವರೆಲ್ಲ ಏನು ಹೇಳ್ತಾರೆ ಅನ್ನೋಂಥ ಕುತೂಹಲ ಕೂಡ ಇದೆ. ಏನು ತೀರ್ಮಾನ ತೆಗೆದುಕೊಳ್ಳುತ್ತೆ, ಫೈನಲಿ ಮುಖ್ಯಮಂತ್ರಿಗಳು ಏನು ಮಾಡ್ತಾರೆ ಅನ್ನುವಂಥ ಕುತೂಹಲ ಕೂಡ ಇದೆ. ಸಂಪತ್.
ಎಸ್ ಜನಾರ್ದನ್, ಇನ್ನೊಂದು ವಿಚಾರ, ಫೆಬ್ರವರಿ ತಿಂಗಳಲ್ಲಿ ನಾನು ಆಗ್ಲೇ ಹೇಳ್ತಾ ಇದ್ದೆ ಈ ಹಿಂದೆ ಬಿಡುಗಡೆ ಆಗಿತ್ತು ಅಂತೇಳಿ. ಈ ಫೆಬ್ರವರಿ 29ನೇ ತಾರೀಕು ಬಿಡುಗಡೆ ಆಗಿದ್ದು ಈ ವರದಿ. ಒಂದ್ ವೇಳೆ ಈ ವರದಿಯಲ್ಲಿರುವಂಥ ವಿಚಾರ, ವರದಿ ಬಿಡುಗಡೆ ಆಯಿತು ಅಂತೇಳಿದ್ರೆ, ರಿಪೋರ್ಟ್ ಬಂತು ಅಂತೇಳಿದ್ರೆ ರಾಜ್ಯ ರಾಜಕೀಯದಲ್ಲಿ ಏನು ಬದಲಾವಣೆಯನ್ನ ನಿರೀಕ್ಷೆ ಮಾಡಬಹುದು?
ಬಹಳಷ್ಟು ಬದಲಾವಣೆಗಳು, ರಾಜಕೀಯ ಲೆಕ್ಕಾಚಾರಗಳು ಎಲ್ಲವೂ ಕೂಡ ಬೇರೆಯೇ ದಿಕ್ಕಿಗೆ ಹೋಗುತ್ತೆ. ಒಂದು ವೇಳೆ ಈ ವರದಿ ಅಕ್ಸೆಪ್ಟ್ ಆಯಿತು, ಬಿಡುಗಡೆ ಆಯಿತು, ಜನರ ಮುಂದೆ ಅಧಿಕೃತವಾಗಿ ಬಂತು ಅಂದರೆ, ಈಗೆಲ್ಲವೂ ಕೂಡ ಒಂದಷ್ಟು ಸೋರಿಕೆಯಾಗಿ ಹಾಗಿದೆ ಹೀಗಿದೆ ಅಂತಕ್ಕಂಥಗಳ ಸಂತೆ ಬರ್ತಾ ಇದೆ. ಆದರೆ ಅಧಿಕೃತವಾಗಿ ಜಾತಿ ಜನಗಣತಿ ಏನಾದರೂ ಹೊರಗಡೆ ಬಂತು ಅಂತಾದರೆ, ಸರ್ಕಾರ ಅದನ್ನು ಮಂಡಿಸಿ ಬಿಡ್ತು ಅಂತಂದರೆ ರಾಜಕೀಯ ಲೆಕ್ಕಾಚಾರಗಳೇ ಬೇರೆ ಆಗ್ತಾ ಹೋಗುತ್ತೆ. ಯಾಕಂದರೆ ರಾಜಕಾರಣಿಗಳು ಬಾಯಲ್ಲಿ ಹೇಳೋದು ಜಾತಿ ಧರ್ಮಗಳನ್ನು ದೂರ ಇಡಬೇಕು ಅಂತೇಳಿ, ಆದರೆ ರಾಜಕೀಯ ನಡೆಯೋದೇ ಅಕ್ಷರಶಃ ಜಾತಿ ರಾಜಕಾರಣ, ಜಾತಿಯಿಂದಲೇ ಅಕ್ಷರ ನಡೆಯುವಂಥದ್ದು. ಅದಕ್ಕೆ ಇವರೆಲ್ಲರೂ ಕೂಡ ಪ್ಲ್ಯಾನ್ ಮಾಡ್ಕೊಳ್ತಾ ಇರ್ತಾರೆ, ಯಾವ ಕ್ಷೇತ್ರದಲ್ಲಿ ಎಷ್ಟು ಸಮುದಾಯದ ಜನರಿದ್ದಾರೆ, ಅಲ್ಲಿ ಎಷ್ಟು ಓಟ್ಗಳು ನಮಗೆ ಸಿಗುತ್ತೆ, ನಮಗೆ ಅನುಕೂಲ ಆಗುವಂಥವ್ರು ಸಮುದಾಯ ಎಷ್ಟಿದೆ, ಒಟ್ಟಾರೆಯಾಗಿ ರಾಜ್ಯದಲ್ಲಿ ಯಾವ ಸಮುದಾಯದ ಮತ ಎಷ್ಟಿದೆ, ಹೀಗೆ ಒಂದಷ್ಟು ಲೆಕ್ಕಾಚಾರಗಳು ಶುರುವಾಗುತ್ತೆ. ಆ ಲೆಕ್ಕಾಚಾರದ ಅನ್ವಯ ಆಯಾ ಪಕ್ಷದ ಮುಖಂಡರುಗಳನ್ನು ಹುಡುಕ್ಲಿಕ್ಕೆ ಹೋಗ್ತಾರೆ, ಸಮುದಾಯದ ಮುಖಂಡರನ್ನ ಮುನ್ನೆಲೆಗೆ ತರುವಂಥ ಕೆಲಸಗಳಾಗತ್ತೆ. ಇರುವಂಥ ಲೆಕ್ಕಾಚಾರಗಳೇ ತಲೆಕೆಳಗಾಗತ್ತೆ. ಮುಸ್ಲಿಮ್ಸ್ ಮತದಾರರೆಷ್ಟು, ದಲಿತರೆಷ್ಟು, ಇಲ್ಲ ಲಿಂಗಾಯತರೆಷ್ಟು, ಒಕ್ಕಲಿಗರೆಷ್ಟು, ಹೀಗೆ ಎಲ್ಲ ಲೆಕ್ಕಾಚಾರಗಳು ಶುರು ಆಗ್ತಾ ಹೋಗುತ್ತೆ. ಇನ್ನೊಂದು ಕಡೆಯಲ್ಲಿ ಇಷ್ಟು ವರ್ಷಗಳ ಕಾಲ ಸರ್ಕಾರ ಏನೆಲ್ಲ ಯೋಜನೆಗಳೆಲ್ಲ ಕೊಡ್ತಾ ಬಂದಿದೆ, ಹಿಂದುಳಿದ ವರ್ಗವರಿಗೆ, ದಲಿತರಿಗೆ ಏನೆಲ್ಲ ಸೌಲಭ್ಯಗಳನ್ನು ಕೊಡ್ತಾ ಬಂದಿದೆ, ಅವರು ಇನ್ನೂ ಅದೇ ಪರಿಸ್ಥಿತಿಯಲ್ಲಿದ್ದಾರಾ ಅನ್ನುವಂಥ ವಿಚಾರ ಕೂಡ ಬೆಳಕಿಗೆ ಬರುತ್ತೆ. ಅಂದರೆ ಸರ್ಕಾರ ಇಷ್ಟೊಂದು ಕೋಟಿ, ಸಾವಿರಾರು ಕೋಟಿ ರೂಪಾಯಿ ಹಣ ಖರ್ಚು ಮಾಡಿದ್ರೂ ಸಹಿತ ಅವರಿಗೆ ಜನರಿಗೆ ರೀಚ್ ಆಗಿಲ್ಲ ಅನ್ನೋದು ಕೂಡ ಜನರಿಗೆ ಅರ್ಥ ಆಗ್ತಾ ಹೋಗುತ್ತೆ ಒಂದು ಕಡೆಯಲ್ಲಿ. ಇನ್ನೊಂದು ಕಡೆಯಲ್ಲಿ ಜಾತಿ ಲೆಕ್ಕಾಚಾರದಲ್ಲಿ ನಡೆಯುವಂಥ ರಾಜಕೀಯ ಚಿತ್ರಣವೂ ಕೂಡ ಸಂಪೂರ್ಣ ಬದಲಾಗ್ತಾ ಹೋಗುತ್ತೆ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಒಂದಷ್ಟು ಜನ ಬೇಡ ಅಂತ ಹೇಳ್ತಿದ್ದಾರೆ, ಒಂದಷ್ಟು ಜನ ಬೇಕು ಅಂತ ಹೇಳ್ತಾ ಇದ್ದಾರೆ. ಎಲ್ಲವೂ ಕೂಡ ಏನೇನು ಅಂದ್ಕೊಳ್ತಾ ಇದ್ದಾರೋ ಅದರ ವಿರುದ್ಧವಾಗಿ ಆಗ್ಬಿಡ್ಬೋದು ಅಂತ ಭಯ ಒಂದಷ್ಟು ಜನರಿಗೆ ಕಾಡ್ತಾ ಇದೆ. ಸಂಪತ್.
Thank you Janardhan ತಮ್ಮ ಡೀಟೇಲ್ಸ್ಗಾಗಿ. ಗಮನಿಸ್ತಾ ಇದ್ರಿ, ಜಾತಿ ಗಣತಿ ವರದಿ ಸರ್ಕಾರದ ಕೈ ಸೇರಿ ಕೆಲವು ತಿಂಗಳೇ ಕಳೆದು ಹೋಯಿತು. ಆದರೆ ಅದರ ಬಿಡುಗಡೆ ವಿಚಾರವಾಗಿ ಚರ್ಚೆ ಮಾಡ್ತಾ ಹೋಗೋದಾದ್ರೆ ಎಲ್ಲಿಗೆ ಬಂತು? ಪರವಿರೋಧ ಹೇಳಿಕೆಗಳು ದೊಡ್ಡ ಮಟ್ಟಕ್ಕೆ ಕೇಳಿ ಬರ್ತಾ ಇತ್ತು. ರಾಜಕೀಯದಲ್ಲಿ ಬದಲಾವಣೆ ಆಗಬಹುದು ಅಥವಾ ಏರಿಳಿತ ಆಗಬಹುದು ಎನ್ನುವಂಥ ದೃಷ್ಟಿಯಲ್ಲಿ ಇಷ್ಟು ದಿವಸ ಈ ವರದಿಯನ್ನು ಬಿಡುಗಡೆ ಮಾಡಲಿಲ್ವಾ? ವಿರೋಧ ವ್ಯಕ್ತವಾಗಿತ್ತು. ಸರ್ವೇ ಸಾಮಾನ್ಯ ಪ್ರಬಲ ಸಮುದಾಯದವರು ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದ್ರು. ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡು ತಯಾರು ಮಾಡಿರುವಂತ ವರದಿಯನ್ನ ಯಾವುದೇ ಕಾರಣಕ್ಕೂ ಬಿಡುಗಡೆ ಮಾಡಬಾರದು ಎನ್ನುವಂತ ಆಗ್ರಹ ಕೇಳಿಬಂದಿತ್ತು. ಸದ್ಯ ಮತ್ತೆ ಮುನ್ನೆಲೆಗೆ ಬಂದಿದೆ ಚರ್ಚೆ. ಏನಾಗುತ್ತೆ, ಸರ್ಕಾರದ ನಿರ್ಧಾರ ಏನು, ಕ್ಯಾಬಿನೆಟ್ನಲ್ಲಿ ಅಥವಾ ಸದನದಲ್ಲಿ ಈ ವರದಿಯನ್ನ ಚರ್ಚೆ ಮಾಡಿ ಬಿಡುಗಡೆ ಮಾಡ್ತಾರ, ಕಾದ್ ನೋಡ್ಬೇಕಿದೆ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.